KODAGU CHANNEL ವೀಕ್ಷಕರಿಗೆ ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಒಬ್ಬ ವ್ಯಕ್ತಿ ನಾಯಕತ್ವದ ಗುಣವನ್ನು ಹೊಂದಿ ಆತ ಬೆಳೆದಂತೆಲ್ಲ ಆತನಿಗೆ ಪದವಿಗಳು ಮತ್ತು ಉನ್ನತ ಹುದ್ದೆಗಳು ಸೃಷ್ಟಿಯಾಗ್ತಾ ಹೋಗ್ತವೆ ಮತ್ತು ಅವು ತಾನಾಗಿ ಒಲಿದು ಬರ್ತವೆ. ಅಂಥ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಾಗ ಆ ಜನರ ಆಶೀರ್ವಾದವೋ ಮತ್ತು ಆತನ ಬೆಳೆಯುವಿಕೆಯ ಆ ನಾಯಕತ್ವದ ಗುಣವನ್ನು ನೋಡಿ ಅವನಿಗೆ ಅವಕಾಶಗಳು ಅರಸಿ ಬರ್ತವೆ. ಅಂಥ ವ್ಯಕ್ತಿಗಳಲ್ಲಿ ಒಬ್ಬರು ನಮ್ಮ ಮಡಿಕೇರಿಯಲ್ಲಿ ಬಹುಶಃ ಜಿಲ್ಲೆಯಾದ್ಯಂತ ಚಿರಪರಿಚಿತರಿರುವಂಥ BY Rajesh Yallappa ಅವರು. ಅವರು ಇವತ್ತು ನಮ್ಮ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಕೂಡ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅವರು ಇವತ್ತು ನಮ್ಮೊಂದಿಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಬಹುಶಃ BY Rajesh ಅವರು ಒಂದು ರೀತಿಯಲ್ಲಿ ಮಡಿಕೇರಿ ಟೌನ್ ಬ್ಯಾಂಕ್ ಇರ್ಬೋದು ಮತ್ತು ನಗರಸಭೆ ಇರ್ಬೋದು, ಎಲ್ಲ ಕಡೆಗಳಲ್ಲೂ ಹಲವರು ಈ ಹಿಂದೆ ಕೆಲವು ಪಾರ್ಟಿಗಳಲ್ಲೂ ಕೂಡ ಗುರುತಿಸಿಕೊಂಡಿದ್ರಿ, ಈಗ ಕಾಂಗ್ರೆಸ್ನಲ್ಲಿ ಕೂಡ ಒಂದು ಮುಂಚೂಣಿಯ ಹಂತದಲ್ಲಿದ್ದೀರಿ. ಹೊಸದಾಗಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಕೂಡ ತಾವು ಅಧಿಕಾರ ವಹಿಸಿಕೊಂಡಿದ್ದೀರಿ. ಮಡಿಕೇರಿ ನಗರದ ಬಗ್ಗೆ ತಾವು ಅಧ್ಯಕ್ಷರಾದ ಮೇಲೆ ಏನ್ ಕಲ್ಪನೆ ತಮ್ಮಲ್ಲಿದೆ ಸರ್?
ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಾಗೆ ಬಹುಶಃ ಮಡಿಕೇರಿನ ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ನಗರಸಭೆ ಹೆಚ್ಚಿನ ಅವಕಾಶವನ್ನು ಹೊಂದಿದೆ. ನಗರ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಮಡಿಕೇರಿ ನಗರದ ಜೊತೆಗೆ ಒಂದು 5 ಪಂಚಾಯಿತಿಗಳು ಹಾಗೂ 8 ಗ್ರಾಮಗಳು ಸೇರೋದ್ರಿಂದ ನಮಗೆ ಇಲ್ಲಿ ಅನುದಾನ ಯಾವುದು ಮೂಡಕ್ಕೆ ಯಾವುದೇ ರೀತಿಯ ನಗರಸಭೆ ಬರುವಂತಹ ರೀತಿಯ ಅನುದಾನಗಳಾಗಲಿ ಯಾವ ಅನುದಾನಗಳು ಸರ್ಕಾರದಿಂದ ಬರುವಂತಹ ಅವಕಾಶಗಳು ಇಲ್ಲ. ಸೊ ನಮಗೆ ಇಲ್ಲಿ ಏನಿದೆ ಸಮೇತ ಏನು ನಮ್ಮ ತೆರಿಗೆಗಳನ್ನ ಕಲೆಕ್ಟ್ ಮಾಡ್ತೀವಿ ಅದನ್ನ ಇದರ ಮೇಲೆ ಅದು ಕೂಡ ಈ ಕೆರೆ ಅಭಿವೃದ್ಧಿ ಶುಲ್ಕ ಅಂತಿದೆ, ಅದನ್ನ ನಾವು ಕೆರೆಗಳಿಗೆ ಮಾತ್ರ ಅಭಿವೃದ್ಧಿ ಮಾಡ್ಲಿಕ್ಕೆ ಆಗ್ತದೆ. ಮತ್ತೆ ಬೇರೆ ಸೆಸ್ಗಳಲ್ಲಿ ಏನ್ ಸೆಸ್ ಬರುತ್ತೆ ಅದರಲ್ಲಿ ಕೆಲವು ಒಂದು ಲಿಮಿಟ್ ಅಲ್ಲಿ ಮಾಡ್ಬೋದು ಬಿಟ್ರೆ ನಗರವನ್ನ ಮೂಡದಿಂದಲೇ ಬಹಳ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ನಗರ ಸಭೆ ಆ ವಿಚಾರದಲ್ಲಿ ಹೆಚ್ಚಿನ ಮಹತ್ವವನ್ನು ವಹಿಸಬೇಕಾಗುತ್ತೆ.
ಬಹುಶಃ ಈ ಹಿಂದೆ ಇದ್ದಂತಹ ಒಂದು ಏನ್ ನಗರಾಭಿವೃದ್ಧಿ ಪ್ರಾಧಿಕಾರದ ಮೂಡಾದ ಒಂದು ಕಮಿಟಿ ಏನಿತ್ತು ಮತ್ತು ಅದರ ಅಧ್ಯಕ್ಷರು ಏನಿದ್ರು, ಅವ್ರ ಕೈಲಿ ಸಾಧ್ಯ ಆಗದಿರೋಂಥ ಕೆಲಸಗಳೇನಾದ್ರು ಬಾಕಿ ಉಳಿದಿದ್ದಂಥದ್ದು ಅಥವಾ ಅವ್ರ ಕೈಲಿ ಮಾಡಕ್ಕೆ ಅವಕಾಶ ಇದ್ದು ಮಾಡ್ಲಿಕ್ಕೆ ಆಗದೇ ಇದ್ದಂಥದ್ದು ಯಾವ್ದಾದ್ರು ಗುರುತಿಸಿದ?
ಹಾಗೆ ನೋಡಿದ್ರೆ ಮೊದಲನೇದಾಗಿ ಮೂಡಕ್ಕೆ ಒಂದು ಸ್ವಂತ ಕಚೇರಿ ಇಲ್ಲ, ಸ್ವಂತ ಕಚೇರಿ ಕಟ್ಟಡ ಇಲ್ಲ. ಅದೊಂದು ಮಾಡಬೇಕು ಅಂತ ಹೇಳೋದು ಇದೆ ನಮ್ಮಲ್ಲಿ. ಈಗ ಆಲ್ರೆಡಿ ಈಗ ಈ ಲೇಔಟ್ಗಳು ಮಾಡುವಾಗ CA ಸೈಟ್ಗಳನ್ನ ಗುರುತಿಸಲಾಗುತ್ತೆ. ಬಹುಶಃ ಒಂದು 5ರಿಂದ 10%, ಒಂದು ಎಕರೆಗೆ 5ರಿಂದ 10 ಸೆಂಟ್ ಅಷ್ಟು ಜಾಗವನ್ನ CA ನಿವೇಶನಕ್ಕೆ ಅಂತ ರಿಸರ್ವ್ ಮಾಡಿ ಅದು ಮೂಡ ಹೆಸರಿಗೆನೆ ಮಾಡ್ಬೇಕಾಗುತ್ತೆ. ಅದರಲ್ಲಿ ಕೆಲವು ಹಳೆಯದು ಒಂದು ಬಹುಶಃ 2008ರವರೆಗೆ ಆ ನಿವೇಶನಗಳನ್ನ ನಗರಸಭಾ ಅಧೀನದಲ್ಲಿ ಇತ್ತು. ಇವಾಗಲೂ ಅದು ನಗರಸಭಾ ಅಧೀನದಲ್ಲಿದೆ. ಅದನ್ನ ಮತ್ತೆ ನಾವು ಮೂಡ ವ್ಯಾಪ್ತಿಗೆ ಪಡೆದುಕೊಂಡು ಅಲ್ಲಿ ಯಾವುದೋ ಒಂದು ಸೈಟ್ನ ಗುರುತಿಸಿ ಅಲ್ಲಿ ಒಂದು ಸ್ವಂತಕ್ಕೆ ಮೂಡಕ್ಕೆ ಒಂದು ಕಚೇರಿನ ಮಾಡುವಂತ ಒಂದು ಉದ್ದೇಶ ಇದೆ. ಎರಡನೇದಾಗಿ ಮಾಸ್ಟರ್ ಪ್ಲಾನ್ ಒಂದು ರಿವೈಸ್ ಆಗಬೇಕಾಗಿದೆ. 2021ರಲ್ಲಿ 21ರಲ್ಲಿ ಆಗ್ಬೇಕಾಗಿತ್ತು. ಕಳೆದ 3 ವರ್ಷಗಳಿಂದ ಅದು ಆಗದೆ ಬಹಳಷ್ಟು ಸಮಸ್ಯೆಗಳು ನಾಗರಿಕರಿಗೆ ಮತ್ತೆ ಕಡತಗಳನ್ನ ವಿಲೇವಾರಿ ಮಾಡ್ಲಿಕ್ಕೆ ಬಹಳಷ್ಟು ಸಮಸ್ಯೆಗಳು ಆಗ್ತಿರೋದನ್ನು ಕೂಡ ನಾನು ಗುರುತಿಸಿದ್ದೇನೆ. ಅದನ್ನ ಸರಿಪಡಿಸುವಂತ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಮತ್ತೆ ಕೆಲವು ಈಗ ನಗರಸಭೆಯಲ್ಲಿ ಫಾರ್ಮ್ ನಂಬರ್ 3 ಇರ್ಬೋದು, ನಮೂನೆ 3, ಕೆಲವು ವಿಚಾರಗಳಿಗೆ ಮೂಡದಲ್ಲಿ ಏಕನಿವೇಶನ ಪತ್ರವನ್ನ ಕೇಳುವಂಥದ್ದು ಒಂದು ಆಗ್ತಾ ಇದೆ. ಅದನ್ನ ಸರ್ಕಾರ ಆದೇಶನೇ ಬಂದಿದೆ. ಅದು ಆಕ್ಚುಲಿ ಮೂಡದಿಂದ ಮಾಡುವಂತ ನೆಸೆಸಿಟಿ ಇಲ್ಲ, ಅದ್ರ ಅವಶ್ಯಕತೆ ಇಲ್ಲ ಅಂತ ಹೇಳೋದನ್ನ ಅದನ್ನೊಂದು ಸರಿಪಡಿಸಿದ್ರೆ ಬಹುಶಃ ಈ ಫಾರ್ಮ್ ನಂಬರ್ 3ಗೆ ಜನ ಅಲ್ದಾಡುವಂತ ವಿಚಾರಗಳು ಸಮೇತ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗ್ಬೋದು. ಆ ರೀತಿಯ ಸಾಕಷ್ಟು ಸಮಸ್ಯೆಗಳಿದೆ. ಅದನ್ನ ಸರಿಪಡಿಸೋ ಒಂದು ಉದ್ದೇಶವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.
ಇಲ್ಲೊಂದು ಒಂದು ಒಂದು ರೀತಿ ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ವಸತಿ ಯೋಜನೆಗಳ ಬಗ್ಗೆ ಏನಾದರೂ ಒಂದು ಪ್ಲಾನಿಂಗ್ ಇಟ್ಕೊಂಡಿದ್ದೀರಾ ಅಂತ? ಯಾಕೆಂತಂದ್ರೆ ಬಹುಶಃ ಬಹಳಷ್ಟು ಮಡಿಕೇರಿನಲ್ಲಿ ಆ ರೀತಿಯ ಯಾವುದೇ ಈ ಮೂಡದಿಂದ ಒಂದು ವಸತಿಯ ಇದುವರೆಗೂ ಆಗಿಲ್ಲ ಆ ಥರದಿಂದ.
ಅದಕ್ಕೆ ನಮಗೆ ಅದೇ ಅದನ್ನ ಇದ್ರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಿನ್ನೆ ನಾನು ಶಾಸಕರೊಂದಿಗೆ ಬೆಂಗಳೂರಲ್ಲಿ ಕೂಡ ಸಚಿವರನ್ನ ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ದೇವೆ. ಒಂದು ಪ್ರಸ್ತಾಪನೆಯನ್ನು ಮಾಡಿದ್ದೇವೆ. ಅಟ್ಲೀಸ್ಟ್ ಒಂದು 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 ಕನಿಷ್ಠ ಒಂದು 10 ಎಕರೆ ಜಾಗನಾದ್ರು ತಗೊಂಡು ನಿವೇಶನಗಳನ್ನ ಮಾಡಿ ಜನರಿಗೆ ಕಮ್ಮಿ ದರದಲ್ಲಿ ಕೊಡುವಂತ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಪ್ರಯತ್ನ ನಡೀತದೆ.
ಇನ್ನು ಹೊರತುಪಡಿಸ್ದಂಗೆ ತಾವು ಬಹುಶಃ ಅಧಿಕಾರ ವಹಿಸುವಂತ ಸಂದರ್ಭದಲ್ಲಿ ತಾವು ಹೇಳಿದ್ರಿ, ಮಡಿಕೇರಿ ನಗರದಲ್ಲಿ ಹಲವಾರು ಈ ಏನು ಅನುಮತಿ ಇಲ್ಲದಂತ ಕೆಲವು ಶೆಡ್ಗಳು ಈ ರೀತಿ ಅಂಗಡಿಗಳು ಇದ್ದಾವೆ ಅನ್ನುವಂಥದ್ದು. ಆ ಬಗ್ಗೆ ಏನು ಕ್ರಮ ಬೇಕು ಅಂತ?
ಈಗ ಕಾನೂನನ್ನ ಎಲ್ಲರೂ ಪಾಲಿಸ್ಬೇಕಾಗತ್ತೆ. ನಾನಿರ್ಬೋದು, ನೀವಿರ್ಬೋದು, ಯಾರೇ ಇರಲಿ, ಕಾನೂನು ಕಾನೂನು ಪ್ರಕಾರ ಮಾಡ್ಬೇಕಾಗತ್ತೆ. ಏನು ಅಪ್ರೂವಲ್ ಪ್ಲಾನ್ಸ್ ಇರುತ್ತೆ, ನಾವು ಏನು ಅಲ್ಲಿ ಸರ್ಕಾರ ಆ ಇಲಾಖೆ ಏನೊಂದು ಅದಕ್ಕೆ ಅಪ್ರೂವಲ್ ಕೊಟ್ಟಿರ್ತಾರೆ, ಅದನ್ನ ನೋಡ್ಕೊಂಡೇ ಕೊಟ್ಟಿರ್ತಾರೆ ಅವರು. ಅದನ್ನ ಪಾಲಿಸ್ಲೇಬೇಕಾಗತ್ತೆ. ಎಲ್ಲೋ ಒಂದು ಸಣ್ಣದಾಗಿ ಒಂದು 5 to 7%, 10% ವರೆಗೂ ಒಂದು ಮಟ್ಟಿಗೆ ಮಾಡ್ಲಿಕ್ಕೆ ಒಂದು ಏನೋ ಪೆನಾಲ್ಟಿ ಹಾಕಿ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಬಟ್ ಅದಕ್ಕೆ ವಿರುದ್ಧವಾಗಿ ಹೋದಾಗ ಅದು ತಪ್ಪಾಗುತ್ತೆ. ಅದನ್ನ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂತ ಕೆಲಸಗಳು ಆಗ್ಬೇಕಾಗುತ್ತೆ. ಇನ್ನು ತಾವು ಹೇಳ್ದಾಗೆ ಟೆಂಪ್ರರಿ ಶೆಡ್ಗಳು ಅಂತ ಇರುವಂತದ್ದು, ಆ ಕಾನ್ಸೆಪ್ಟ್ ಇರೋದು ಏನಕ್ಕೆ ಅಂತ ನೀವು ಒಂದು ಮನೆ ಕಟ್ಟೋದು ಅಥವಾ ನೀವು ಒಂದು ದೊಡ್ಡ ಬಿಲ್ಡಿಂಗ್ ಕಟ್ತಾ ಇದ್ರಿ ಅಂತ ಹೇಳಿ ನಿಮಗೆ ಟೆಂಪ್ರರಿ ಆಗಿ ಸಿಮೆಂಟ್ ಸ್ಟೋರ್ ಮಾಡ್ಕೊಳ್ಳಿಕ್ಕೋ ಅಥವಾ ಎಂತಕ್ಕೊಂದು ಶೆಡ್ ಅಂತ ಬೇಕಾಗುತ್ತೆ, ಆ ಉದ್ದೇಶಕ್ಕೆ ಮಾಡುವಂಥದ್ದು. ಅದಕ್ಕೆ ಕೂಡ ಕಾಲಾವಧಿ ಇರುವಂಥದ್ದು ಒಂದು ವರ್ಷ ಮಾತ್ರ. ಸೊ ಅದನ್ನ ಬಹುಶಃ ಅದೆಲ್ಲ ನಮ್ಮ ಕನ್ಸ್ಟ್ರಕ್ಷನ್ ಆ ಟೈಮಲ್ಲಿ ಮುಗ್ದಿಲ್ಲ ಅಂತಂದ್ರೆ ಇನ್ನೊಂದು 5 ತಿಂಗಳು, 6 ತಿಂಗಳು ಎಕ್ಸ್ಟೆಂಡ್ ಮಾಡ್ಲಿಕ್ಕೂ ಅವಕಾಶ ಇದೆ. ಆದ್ರೆ ಬಟ್ ಈಗ ಅದನ್ನ ಸಂಪೂರ್ಣವಾಗಿ ದುರುಪಯೋಗ ಪಡಿಸ್ಕೊಂಡು ಅನಧಿಕೃತವಾಗಿ ಕಟ್ತಿರುವಂತದನ್ನ ನಾನು ವಿರೋಧ ಮಾಡ್ತೀನಿ. ಅದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಿ ಕೂಡ ನಮಗೆ ಈಗಾಗಲೇ ಅಧಿಕಾರಿಗಳ ಬಗ್ಗೆ ಚಿಂತನೆ ಮಾಡಿಸಿದ್ದೆ. ನಗರಸಭೆ ಕೂಡ ಇದ್ರ ಬಗ್ಗೆ, ಯಾಕೆಂದ್ರೆ ನಾವು MUDA ವ್ಯಾಪ್ತಿಯಲ್ಲಿ ನಾವು ಅವ್ರಿಗೆ ಪರ್ಮಿಷನ್ಸ್ ಕೊಡುವಂತ ಕೆಲಸ ಮಾಡ್ಬೋದು. ಅವ್ರು ಅದನ್ನ ಇಲ್ಲಿಗಲ್ ಆಗಿ ಏನೋ ಒಂದು ಅಡಿಷನಲ್ ಆಗಿ ಅವಾಯ್ಡ್ ಮಾಡಿ ಮಾಡಿದಾಗ, ವೈಲೆನ್ಸ್ ಆದಾಗ ಅದನ್ನ ನಗರಸಭೆಯವರೇ ಅದನ್ನ ಮಾಡ್ಬೇಕಾಗುತ್ತೆ. ಹಾಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಗರಸಭೆ ಅಧಿಕಾರಿಗಳು ಕೂಡ ಚರ್ಚೆ ಮಾಡಿ ಅನಧಿಕೃತ ಕಟ್ಟಡಗಳು ಆಗದೇ ಇದ್ದಾಗೆ ಮಾಡ್ಲಿಕ್ಕೆ ಒಂದು ವ್ಯವಸ್ಥೆ ಕೂಡ ಮಾಡ್ಬೇಕಾಗುತ್ತೆ. ಎರಡನೇದಾಗಿ ಸರ್ಕಾರ ಕೂಡ ಯಾವುದೇ ರೀತಿ ಆದಾಯ ಇಲ್ಲ ಅದರಲ್ಲಿ, ಯಾವುದೋ ಒಂದು ದೊಡ್ಡ ಮಟ್ಟದ ತೆರಿಗೆ ಕೂಡ ಇಲ್ಲ, ಏನೋ ಸಣ್ಣದಾಗಿ ಇದಕ್ಕೆ ಮಾಡ್ಕೊಳ್ತಾರೆ, ಮಾಡ್ಲಿಕ್ಕೆ ಅವಕಾಶನೂ ಇಲ್ಲ. ಟೆಂಪ್ರರಿ ಮಾಡೋದ್ರಿಂದ ಸರ್ಕಾರಕ್ಕೂ ಆದಾಯ ಇಲ್ಲ, ಮತ್ತೆ ಅನಧಿಕೃತ ಆಗ್ಲಿಕ್ಕೆ ಅವಕಾಶ ಆಗ್ತದೆ. ಅದು ಆಗ್ಬಾರ್ದು ಅಂತ ಹೇಳಲಿಕ್ಕೆ ನಾವು ಪ್ರಯತ್ನ ಪಡ್ತೇವೆ.
ಒಂದ್ ಕಡೆ ನಗರಸಭೆ ಇದೆ, ಇನ್ನೊಂದ್ ಕಡೆ MUDA ಇದೆ. ಈಗ ಕೆಲವೊಂದು ಹೊಂದಾಣಿಕೆಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಒಂದು ವೇಳೆ ನಗರಸಭೆ ಇದುವರೆಗೂ ಒಂದು ಯೋಜನೆ ಯಾವ್ದಾದ್ರು ಒಂದು ಯೋಜನೆ ಗೊತ್ತುಪಡಿಸಿ ಅದು ಕೈಗೂಡಲಿಲ್ಲ ಅನ್ನೋದು, ಅದನ್ನ ಮೂಡದಿಂದ ಮಾಡ್ಬೋದು ಅನ್ನೋಂಥದ್ದು ಯಾವ್ದಾದ್ರು ಕಾನ್ಸೆಪ್ಟ್ ಇದೆ?
ನಮ್ಮ ವ್ಯಾಪ್ತಿಯಲ್ಲಿ, ನಮ್ಮ ಕಾರ್ಯ ವ್ಯಾಪ್ತಿಯ ಒಳಗಡೆ ಬರುವಂತ ಕೆಲಸಗಳು ನಾವು ಮಾಡ್ಬೋದು. ಬಟ್ ದೊಡ್ಡ ಮಟ್ಟದಲ್ಲಿ ನಮ್ಗೆ ಒಂದು ಈ ಬಿಲ್ಡಿಂಗ್ ಪ್ಲಾನ್ ಅಪ್ರೂವಲ್ ಪ್ಲಾನ್ಗಳನ್ನ ಅಪ್ರೂವಲ್ ಮಾಡುವಂತ ಒಂದು ಕೆಲಸ ಇರ್ತದೆ. ಮತ್ತೆ ಚೇಂಜ್ ಆಫ್ ಲ್ಯಾಂಡ್, ಕೃಷಿ ಉದ್ದೇಶದಿಂದ ಅಗ್ರಿಕಲ್ಚರ್ ಇಂದ ನಾನ್ ಅಗ್ರಿಕಲ್ಚರ್ ಮಾಡ್ಲಿಕ್ಕೆ ಅದಕ್ಕೆ ಒಂದು ಅವಕಾಶ ಇರ್ತದೆ. ಹಾಗೆ ಆ ಥರದ್ದು ಬಿಟ್ರೆ ನಮಗೆ ಈ ನಗರಸಭೆಯಲ್ಲಿ ಬರುವಂತ ಇದು MUDA ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಹಾಗಾಗಿ ನಗರಸಭೆಯ ಕೆಲಸಗಳನ್ನ ನಗರಸಭೆಯವರೇ ಮಾಡ್ಬೇಕಾಗುತ್ತೆ. ಮೂಡದಲ್ಲಿ ಲಿಮಿಟ್ ಬರುವಂತ ಕೆಲಸಗಳನ್ನ ಮೂಡದಿಂದ ಮಾಡ್ಬೋದು, ಅಭಿವೃದ್ಧಿ ಪ್ರಾಧಿಕಾರದಿಂದ ಮಾಡ್ಬೋದು.
ಓಕೆ ವೀಕ್ಷಕರೇ, ಒಂದು ಸಣ್ಣ ಬ್ರೇಕ್ ತಗೋತೀನಿ. ಬ್ರೇಕ್ ನಂತರ ಮತ್ತಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಆನಂದ. ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ಅಪ್ಪಟ ರೇಷ್ಮೆ ಸೀರೆಗಳ ಬೃಹತ್ ಮಳಿಗೆ ZRN Kaveri silk. ಅಪ್ಪಟ ರೇಷ್ಮೆಯಿಂದ ನೇಯ್ದ ಮೈಸೂರು ಸಿಲ್ಕ್ಸ್, ಕಾಂಜೀಪುರಂ, ಧರ್ಮಾವರಂ, ಚಾಮುಂಡಿ ಸಿಲ್ಕ್ಸ್ ಹಾಗೂ ನಲ್ಲಿ ಸಿಲ್ಕ್ ಸೀರೆಗಳು ರಿಯಾಯಿತಿ ದರದಲ್ಲಿ ಮಾರಾಟ.
ನೂತನ ಡಿಸೈನ್ಗಳು, ಮಹಿಳೆಯರ ಮನಮೆಚ್ಚುವ ಗುಣಮಟ್ಟದ ಸೀರೆಗಳು, ಅತ್ಯಾಕರ್ಷಕ ಆಫರ್ಗಳು.
ಅಲ್ಲದೆ ZRN art and craft ಎಂಪೋರಿಯಂನಲ್ಲಿ ಅತ್ಯಂತ ಕಲಾತ್ಮಕ ಕರಕುಶಲ ಕೆತ್ತನೆಯ ಕಲಾಕೃತಿಗಳು, ಸೌಂದರ್ಯವರ್ಧಕಗಳು, ಸುಗಂಧ ದ್ರವ್ಯಗಳು ಲಭ್ಯವಿದೆ. ಎಲ್ಲ ವಸ್ತುಗಳ ಮೇಲೆ 30%ರಷ್ಟು ವಿಶೇಷ ರಿಯಾಯಿತಿ. ಈ ವಿಶೇಷ ರಿಯಾಯಿತಿ ಕೆಲವೇ ದಿನಗಳು ಮಾತ್ರ. ಇಂದೇ ZRN Kaveri silks ಮಳಿಗೆಗೆ ಭೇಟಿ ನೀಡಿ ನಿಮ್ಮ ಅಚ್ಚುಮೆಚ್ಚಿನ ರೇಷ್ಮೆ ಸೀರೆಗಳನ್ನು ನಿಮ್ಮದಾಗಿಸಿಕೊಳ್ಳಿ. ZRN Kaveri Silks Arts and Craft Emporium, pure silk, Mysuru silk, Kanjeevaram, Dharmavaram and wedding collections only at ZRN Kaveri Silks.
ಇಂದೇ ಭೇಟಿ ನೀಡಿ ZRN Kaveri Silks Art and Craft Emporium, KSRTC depot ಸಮೀಪ, GT ರಸ್ತೆ, ಮಡಿಕೇರಿ.
Phone 08272224786. ZRN Kaveri Silks, Madikeri.
Shining senses in your life. Desirable designs gives you treasured memory. Sharda Jewelers.
ನಿಮ್ಮ ಮನೆ, ಹೋಮ್ ಸ್ಟೇ, ಕಚೇರಿ, ರೆಸಾರ್ಟ್ ಇನ್ನಿತರ ಯಾವುದೇ ಸ್ಥಳವನ್ನು ಅಂದವಾಗಿ ಕಾಣಲು ಬಯಸುತ್ತೀರಾ? ಹಾಗಾದರೆ ಇಲ್ಲಿದೆ ಒಂದು ಸುವರ್ಣಾವಕಾಶ. ಮಂಜಿನ ನಗರಿ ಮಡಿಕೇರಿಯಲ್ಲಿ ಇದೀಗ ಪ್ರಾರಂಭಗೊಂಡಿದೆ ಉತ್ತಮ ಸಂಗ್ರಹಗಳನ್ನೊಳಗೊಂಡ All India Handlooms Fabric Home Decors. ಮಳೆಗಾಲದ ವಿಶೇಷ ಆಫರ್, 10%ರಷ್ಟು ರಿಯಾಯಿತಿ. ನಮ್ಮಲ್ಲಿ ವಿವಿಧ ವಿನ್ಯಾಸವುಳ್ಳ ಬಗೆ ಬಗೆಯ ಉತ್ತಮ ಗುಣಮಟ್ಟದ curtain cloths, bedsheet, blankets, doormats, carpets, bed cover, sofa cover, pillow and pillow covers, cushion covers, beads curtains, ಮಳೆಗಾಲಕ್ಕೆ ಬೇಕಾಗುವ ಡೆಕ್ ಬ್ಯಾಕ್ ರೈನ್ ಸೂಟ್ಗಳು ನಿಮಗೆ ಸ್ಪರ್ಧಾತ್ಮಕ ದರದಲ್ಲಿ ದೊರಕುತ್ತದೆ. ಅಲ್ಲದೆ ಉತ್ತಮ ಗುಣಮಟ್ಟದ ಕರ್ಟನ್ಗಳು ನಿಮಗೆ ಬೇಕಾದ ಅಳತೆಯಲ್ಲಿ ಸ್ಟಿಚ್ ಕೂಡ ಮಾಡಿಕೊಡಲಾಗುವುದು. ನಿಮ್ಮ ಮನೆ, ಹೋಮ್ ಸ್ಟೇ, ರೆಸಾರ್ಟ್, ಕಚೇರಿಗಳ ಅಂದ ಹೆಚ್ಚಿಸಲು ಇಂದೇ ಭೇಟಿ ನೀಡಿ. All India Handloom Fabric Home Decors, Mamata Complex, near ICICI Bank, College Road, Madikeri. ಮಾಲೀಕರು ಕಾಳಿಮಾಡ ರಾಜ ಅಪ್ಪಯ್ಯ, ಮಾಜಿ ಸೈನಿಕರು. Mobile 9483785482, 8618590726. All India Handlooms, Madikeri. ಒಂದು ಬ್ರೇಕ್ ನಂತರ ಮತ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ನಾವು ಇವತ್ತು ನಮ್ಮ ಮಡಿಕೇರಿ ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ BY Rajesh Yellappa ಅವರೊಂದಿಗೆ ಮಾತುಕತೆಯನ್ನು ನಡೆಸ್ತಾ ಇದ್ವಿ. ಸರ್, ಈಗ MUDA ವ್ಯಾಪ್ತಿಗೆ ಬರುವಂಥ ಕೆಲವು ಮಡಿಕೇರಿ ನಗರದಲ್ಲಿ ಕೆಲವು ಕೆರೆಗಳು ಕೂಡ ಇದ್ದಾವೆ. ಆ ಕೆರೆಗಳ ಅಭಿವೃದ್ಧಿಗೋಸ್ಕರ ಏನಾದರೂ ಯೋಜನೆಗಳಿದೆಯಾ?
ಇದೆ. ನಮ್ಮ ಶಾಸಕರು ಮೊನ್ನೆ ನಮ್ಮ ಪದಗ್ರಹಣ ಸಮಾರಂಭದಲ್ಲಿ ಕೂಡ ಅದರ ಬಗ್ಗೆ ಪ್ರಸ್ತಾಪನ ಮಾಡಿದರು. ಈಗ ರೋಷನಾದ ಕೆರೆಯನ್ನ ಒಂದು ಒಂದು ಸುಂದರವಾಗಿ ಅದನ್ನ ಅಭಿವೃದ್ಧಿ ಪಡಿಸುವಂತ ಕೆಲಸ, ಅದೊಂದು ಯೋಜನೆ ಶಾಸಕರ ಒಂದು ಇದರ ಪ್ರಕಾರ ಅದು ಆಗ್ತದೆ. ಅದನ್ನ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೇವೆ. ಮತ್ತೆ ಬೇರೆ ನಮ್ಮ ಹಣಕಾಸಿನ ವ್ಯವಸ್ಥೆಗಳನ್ನ ನೋಡಿಕೊಂಡು ಬಾಕಿ ಕೆರೆಗಳನ್ನ ಕೂಡ ಅಭಿವೃದ್ಧಿ ಮಾಡ್ಲಿಕ್ಕೆ ಒಂದು ಯೋಜನೆಯನ್ನು ಕೂಡ ನಾವು ಸಿದ್ಧಪಡಿಸ್ತಾ ಇದ್ದೇವೆ.
ಈಗ ಒಂದು ರೀತಿಯಲ್ಲಿ ನಮ್ಮ ಏನು ಮಡಿಕೇರಿ ಕ್ಷೇತ್ರದ ಶಾಸಕರಂತ ಮಂತರ್ಗೌಡರು ಗೆಲುವಿಗೆ ಪ್ರಮುಖ ರೂವಾರಿ ನೀವು ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಮಡಿಕೇರಿ ನಗರದಲ್ಲಿ ಬಹುಶಃ ಬಹಳ ಒಳ್ಳೆಯ ರೀತಿಯಲ್ಲಿ ಸಂಘಟನಾತ್ಮಕವಾಗಿ ಕೆಲಸ ಮಾಡಿದ್ದೀರಾ. ಮೂಡಕ್ಕೆ ಬಹಳಷ್ಟು ತಾವು ಹೇಳಿದಿರಿ ಅಂದರೆ ಅನುದಾನ ಕಡಿಮೆ ಅನ್ನುವಂಥದ್ದು. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆ, ಸೊ ಅದಕ್ಕೆ ಶಾಸಕರು ಕೂಡ ಜೊತೆಗಿದ್ದಾರೆ. ಹೀಗಿರುವಾಗ ಹೆಚ್ಚಿನ ಅನುದಾನ ಬಹುಶಃ ಎಲ್ಲೋ ಒಂದು ಕಡೆ ಕ್ರೋಢೀಕರಣ ಮಾಡಿ, ಅನುದಾನ ಕ್ರೋಢೀಕರಣ ಮಾಡಿ ಬೇರೆ ಏನಾದರೂ ಹೊಸದಾಗಿ ನೂತನವಾಗಿ ಏನಾದರೂ ಯೋಜನೆಯನ್ನು ಮಾಡ್ಬೋದಾ ಅನ್ನೋದು ಮಡಿಕೇರಿ ಜನರಿಗೆ, ಇಲ್ಲಿ ನಮ್ಮ ಮಡಿಕೇರಿ ಜನರಿಗೆ ಅನುಕೂಲವಾಗುತ್ತ ನಿಟ್ಟಿನಲ್ಲಿ.
ಅದೇ ನಾನು ಆಗ್ಲೇ ಹೇಳ್ದಾಗೆ ನಮ್ಮ ವ್ಯಾಪ್ತಿಯೊಳಗೆ ನಾವು ಮಾಡೋದಾದ್ರೆ ಈಗಾಗಲೇ ನಾನು ನಮ್ಮ ಸಂಬಂಧಪಟ್ಟ ಇಲಾಖೆ ಸಚಿವರ ಜೊತೆ ಶಾಸಕರು ಕೂಡ ಹೋಗಿ ನನ್ನ ಮಾತುಕತೆ ಮಾಡಿ ಒಂದು ಲೇಔಟ್ ಅನ್ನ ಮಾಡಿ ಕನಿಷ್ಠ ದರದಲ್ಲಿ ಲೇಔಟ್ಗಳನ್ನ ಜನರಿಗೆ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಒಂದು ಪ್ಲಾನ್ ಇದೆ. ಅದೇ, ಬಟ್ ಅದು ಆಗ್ಬೇಕು, ಗೌರ್ಮೆಂಟ್ ಲೆವೆಲ್ ಅಲ್ಲಿ ಪಾಸ್ ಆಗಿ ಬಂದ್ಮೇಲೆ ಅದ್ರ ಬಗ್ಗೆ ನಾವು ಗಮನ ಹರಿಸ್ತೇವೆ, ಮಾಡ್ತೇವೆ.
ಮುಂದೆ ಯಾವ್ದಾದ್ರು ಹೊಸ ಯೋಜನೆಗಳು ಆ ರೀತಿ ಇದು ಒಂದು ನೀವು ಕಚೇರಿಯಲ್ಲಿ ಹೇಳಿದ್ರಿ, ಸ್ವಂತ ಕಚೇರಿ ಬೇಕು ಅದನ್ನ ಯಾವ ಒಂದು ಲೇಔಟ್ ಪ್ಲಾನ್ ಅಲ್ಲಿ ಅದನ್ನ ಸೇರಿಸಿ CA ಮಾಡ್ತೀವಿ ನಾವು.
ಹೌದು ಹೌದು. ಹೌದು ಹೌದು. ಸೇರಿಸಿ ಹೌದು ಹೌದು.
ಮುಂದೆ ಈಗ ಬಹುಶಃ ಮಡಿಕೇರಿ ನಗರದಲ್ಲಿ, ವಿರಾಜಪೇಟೆ ನಗರದಲ್ಲಿ ಮಾನ್ಯ ಶಾಸಕರ ಪೊನ್ನಣ್ಣನವರು ಆ ಗೋಣಿಕೊಪ್ಪ ರಸ್ತೆಯಲ್ಲಿ ಒಂದು ರೀತಿಯ ದೀಪ ಅಲಂಕಾರ ಆ ರೀತಿ ಕೆಲವು ಮಾಡಿದ್ದಾರೆ ಈಗ. ಮಡಿಕೇರಿಯಲ್ಲೂ ಕೂಡ ರಾಜಸೆಟ್ಟಲ್ಲಿ ಈ ಹಿಂದಿನ ಮಾಡಿದ್ರು. ಅಂತ ಯಾವ್ದಾದ್ರು ಪ್ಲಾನ್ಗಳಿದೆಯಾ ಅಥವಾ ಈ ಒಂದು ಏನು ಪಾರ್ಕ್ ಅಭಿವೃದ್ಧಿ ಆ ರೀತಿ ಏನೋ ಪ್ಲಾನ್ಗಳಿದೆಯಾ?
ಅಲ್ಲ, ನಾನು ಹಾಗೆ ಆಗ್ಲೇ ಹೇಳ್ದಾಗೆ ನಮಗೆ ಅನುದಾನದ ಕೊರತೆ ಇರೋದ್ರಿಂದ ಈಗ ಮೊದಲ ಪ್ರಾಶಸ್ತ್ಯವಾಗಿ ಸರ್ಕಾರ ನಮ್ಮ ನಮ್ಮ ಕಚೇರಿಗೆ ಒಂದು ಕಟ್ಟಡವನ್ನ ಸ್ವಂತಕ್ಕೆ ಮಾಡ್ಕೊಳ್ಳುವಂತ ಒಂದು ಇದನ್ನ ಮಾಡ್ಕೊಂಡಿದೀವಿ. ಅದನ್ನ ಬಹುಶಃ ಈಗ ಇರೋ ಫಂಡ್ಸ್ ಅಲ್ಲಿ ಅಷ್ಟು ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ ಓಕೆ ತಾವೀಗ ಒಂದು ರೀತಿಯಲ್ಲಿ ಎಲ್ಲ ಕಡೆಯಲ್ಲೂ ತಾವು ಇದ್ದೀರಿ, ಒಂದು ರೀತಿಯಲ್ಲಿ ನಮ್ಮ ಮಡಿಕೇರಿ ಬ್ಯಾಂಕ್ನಲ್ಲೂ ಕೂಡ ಇದ್ದೀರಿ, ನಗರಸಭೆಯಲ್ಲೂ ಕೂಡ ಇದ್ದೀರಿ. ಈಗ ಹೊಸದಾಗಿ ನೂತನವಾಗಿ ಇದು MUDA ಅಧಿಕಾರಗಳನ್ನ ವಹಿಸ್ಕೊಂಡಿದ್ದೀರಿ ಅಧ್ಯಕ್ಷರಾಗಿ. ಏನನ್ಸುತ್ತೆ ಮತ್ತು ಮುಂದೆ ತಾವು ಏನೇನು ಯೋಜನೆಗಳ ಮಾಡಬೇಕು ಅಂತ ಅನ್ಸುತ್ತೆ ತಮಗೆ, ಕನಸುಗಳೇನು ಅಂತ?
ಅದೇ ತಾವು ಹೇಳ್ದಾಗೆ ನಾನೀಗ ನಗರಸಭಾ ಸದಸ್ಯನಾಗಿ ಇರೋದ್ರಿಂದ ಪ್ಲಸ್ ಪ್ರಾಧಿಕಾರದಲ್ಲಿ ಇರೋದ್ರಿಂದ ನಗರಸಭೆಗೆ ಸಂಬಂಧಪಟ್ಟಾಗೆ ನಗರಸಭೆಯಲ್ಲಿ ಸಾಕಷ್ಟು ಇರುವಂತ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಶಾಸಕರ ನೇತೃತ್ವದಲ್ಲಿ ಒಂದು ಸಮಾಲೋಚನೆ ಮಾಡಿ, ಅಧಿಕಾರಿಗಳ ಸಮಾಲೋಚನೆ ಮಾಡಿ ಅಲ್ಲಿ ಕಚೇರಿಯಲ್ಲಿ ಡೈಲಿ ಮೇನ್ ಈ ಕಡತಗಳ ವಿಲೇವಾರಿ ಇರ್ಬೋದು ಅಥವಾ ಫಾರ್ಮ್ ನಂಬರ್ 3ಗಳಿರ್ಬೋದು ಅಂತ ವಿಚಾರಕ್ಕೆ ತುಂಬಾ ಸ್ಟಾಫ್ ಕೂಡ ಕಡಿಮೆ ಇರುವಂತದ್ದು ಇರ್ಬೋದು. ಇದರೆಲ್ಲರ ಬಗ್ಗೆ ನಾವು ಚರ್ಚೆನ ಮಾಡಿ ಈ ಸಮಸ್ಯೆಗಳನ್ನ ಪರಿಹಾರ ಮಾಡೋ ನಿಟ್ಟಿನಲ್ಲಿ ಒಂದು ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ಇನ್ನು ಎರಡನೇದಾಗಿ ಕಾವೇರಿ ಕಲಾಕ್ಷೇತ್ರವನ್ನ ಒಂದು ಒಂದು ಒಳ್ಳೆಯ ರೀತಿಯಲ್ಲಿ ಮುಖ್ಯವಾಗಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಿಕ್ಕೆ ಅದು ಕೂಡ ಒಂದು ಶಾಸಕರ ನೇತೃತ್ವದಲ್ಲಿ ಅದರ ಬಗ್ಗೆ ಒಂದು ಚರ್ಚೆ ಕೂಡ ನಡೆದಿದೆ. ಅಲ್ಲಿ ನಮ್ಮ ಈಗ ನಾವು ಪ್ಲಾನ್ ಮಾಡಿರೋ ಪ್ರಕಾರ -1 and -2 ಎರಡು ಫ್ಲೋರ್ ನೆಲ ಅಂತಸ್ತಿನ ಕೆಳಗಡೆ ಮಾಡಿ ಅಲ್ಲಿ ಪಾರ್ಕಿಂಗ್ ಅಂತ ವ್ಯವಸ್ಥೆ ಮಾಡಿ ಬಹುಶಃ ಒಂದು 250-300 ವೆಹಿಕಲ್ಸ್ಗೆ ಅಲ್ಲಿ ಪಾರ್ಕ್ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡುವ ಹಾಗೆ, ಬಹುಶಃ ನಮ್ಮ ಸರ್ಕಾರಿ ಆಸ್ಪತ್ರೆಯಿಂದ ಪೊಲೀಸ್ ಸ್ಟೇಷನ್ವರೆಗೆ ಒಂದಷ್ಟು ಜಾಗವನ್ನ ಪಾರ್ಕಿಂಗಿಗೆ ನಮಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡ್ಲಿಕ್ಕೆ ಅಂತ ಒಂದು ವ್ಯವಸ್ಥೆ. ಅದ್ರ ಜೊತೆಗೆ ಒಂದು ಆಡಿಟೋರಿಯಂ, ಒಂದು ಒಳ್ಳೆ ಸಭಾಂಗಣ ಹಾಗೂ ಕೆಲವು ಕಚೇರಿಗಳನ್ನ ಮಾಡುವಂತ ಉದ್ದೇಶ ಇದೆ. ಈಗಾಗಲೇ ಅದಕ್ಕೆ ಒಂದು 10 ಕೋಟಿ ಅನುದಾನ ಸರ್ಕಾರದಿಂದ ಬಿಡುಗಡೆ ಆಗಿದೆ. ನಮ್ಮ ಮೊನ್ನೆ ಪ್ಲಾನ್ ಮಾಡಿರೋ ಪ್ರಕಾರ ಆಲ್ಮೋಸ್ಟ್ ಒಂದು ಇದಕ್ಕೆ ಒಂದು 20 ಕೋಟಿ ಅಷ್ಟು ಒಂದು ಅಂದಾಜು ವೆಚ್ಚ ಆಗ್ಬೋದು. ಇನ್ನು ಇನ್ನುಳಿದ 10 ಕೋಟಿ ಕೂಡ ಶಾಸಕರು ವಿಶೇಷ ಆಸಕ್ತಿನ ವಹಿಸಿ ತರಿಸಲಿ ಮಾಡುವಂತ ಒಂದು ಉದ್ದೇಶ ಇದೆ. ಹಾಗೆ ಅದೇ ಅನುದಾನ ನೋಡಿಕೊಂಡು ಉತ್ತಮ ಕಾರ್ಯಗಳನ್ನ ಮಾಡಿಸಿ ನಗರವನ್ನು ಒಂದು ಸುಂದರವಾಗಿ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ಶಾಸಕರ ಸಹಕಾರ ದೊಂದಿಗೆ ನಾವು ವ್ಯವಸ್ಥೆಗಳನ್ನ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದೇವೆ.
ಓಕೆ. ಕೊನೆಯದಾಗಿ ಏನಂತಂದ್ರೆ, ಎಲ್ಲೊಂದು ಕಡೆ ಹಲವು ಯುವಕರಿಗೆ ತಾವು ಮಾದರಿಯಾಗಿದ್ದೀರಿ ಒಂದು ರೀತಿಯಲ್ಲಿ. ಯಾಕೆ ಅಂತಂದ್ರೆ ಒಂದ್ ಕಡೆ ಸಮಾಜ ಸೇವೆ, ಇನ್ನೊಂದ್ ಕಡೆ ಉದ್ಯಮಿನ ಹೌದು ತಾವು, ಇದ್ರ ಜೊತೆಗೆ ರಾಜಕಾರಣ, ಅದ್ರ ಜೊತೆಗೆ ಒಳ್ಳೊಳ್ಳೆ ಅವಕಾಶಗಳು ತಮ್ಮನ್ನು ಅರಸಿ ಬರ್ತಾ ಇದ್ದಾವೆ, ಒಳ್ಳೆ ಪದವಿಗಳು ದೊರಕ್ತಾ ಇದ್ದಾವೆ. ಒಂದು ಯುವ ಜನತೆಗೆ ಇದ್ರ ಬಗ್ಗೆ ಒಂದು ಮಾಹಿತಿ, ಒಂದು ಮಾತು ಹೇಳೋದಾದ್ರೆ.
ರಾಜಕೀಯವಾಗಿ ಹೇಳೋದಾದ್ರೆ ಯುವಕರು ರಾಜಕೀಯದಲ್ಲಿ ಹೆಚ್ಚಿನ ಮಟ್ಟಿಗೆ ಗುರುತಿಸ್ಕೊಳ್ಬೇಕು. ಈಗ ಏನಾಗಿದೆ ಅಂದ್ರೆ ಹೆಚ್ಚಿನ ಯುವಕರಿಗೆ ರಾಜಕೀಯದ ಬಗ್ಗೆ ಆಸಕ್ತಿನೇ ಇಲ್ಲ. ಒಂದು ಅವರ ಓದು, ಎಜುಕೇಶನ್, ಕೆಲಸ ಅಂತ ನೋಡ್ಕೊಂಡು ಇಲ್ಲೆಲ್ಲೋ ಹೋಗುವಂತ ಅದು ಆಗ್ತಾ ಇದೆ. ರಾಜಕೀಯವಾಗಿ ಕೂಡ. ಬಟ್ ಅದೇ ರಾಜಕೀಯವಾಗಿ ರಾಜಕೀಯವನ್ನೇ ಮಾಡ್ಕೊಂಡಿರ್ಲಿಕ್ಕೂ ಆಗೋದಿಲ್ಲ.
ಹೌದು.
ವೈಯಕ್ತಿಕವಾಗಿ ವ್ಯಾಪಾರ ವ್ಯವಹಾರ ಮಾಡೋರು ಹೇಗಾದ್ರು ಮಾಡ್ಬೋದು, ಈ ಕೆಲಸ ಮಾಡೋರಿಗೆಲ್ಲ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೆ ಆ ಯುವಕರು ಹೆಚ್ಚಿನ ಇದ್ರಲ್ಲಿ ಗುರುತಿಸ್ಕೊಂಡಾಗ ಸಮಾಜದಲ್ಲಿ ಒಂದು ಸುಧಾರಣೆ ತರಲಿಕ್ಕೆ ಒಂದು ಅವಕಾಶ ಆಗ್ತದೆ. ಮತ್ತೆ ಈಗಾಗಲೇ ರಾಜಕೀಯದಲ್ಲಿ ಗುರುತಿಸ್ಕೊಂಡಿರುವಂತ ಯುವಕರಿಗೆ ನಾನು ಹೇಳೋದಾದ್ರೆ ಸ್ವಲ್ಪ ತಾಳ್ಮೆಯಿಂದ ಇರ್ಬೇಕಾಗುತ್ತೆ. ನಾನು ಕೂಡ ಸುಮಾರು ಒಂದು 15 ವರ್ಷಗಳ ಕಾಲ JDS ಅಲ್ಲಿ ಕೆಲಸ ಮಾಡಿದೆ, ನಗರಾಧ್ಯಕ್ಷ ಕೆಲಸ ಮಾಡಿದೆ.
ಹೌದು. ಹ್ಮ್ ಹ್ಮ್
ನಾವು ಯಾವುದೇ ರೀತಿಯ ಅಧಿಕಾರನ ಏನು ಅನುಭವಿಸ್ಲಿಕ್ಕೆ ನಮ್ಗೆ ಅವಕಾಶನೂ ಆಗ್ಲಿಲ್ಲ.
ಹ್ಮ್.
ಆದ್ರೆ ಅದೇ ಸ್ವಲ್ಪ ತಾಳ್ಮೆಲಿದ್ದಾಗ ಏನು ಯಾವಾಗ ಆಗ್ಬೇಕು ಅದು ಆಗ್ತದೆ.
ಆಗ್ತದೆ.
ಅದು ತಾಳ್ಮೆಲಿ ಇದ್ರೆ ಖಂಡಿತ ಒಂದು ಒಳ್ಳೆ ದಿನಗಳು ಬರ್ತದೆ ಅಂತ ಹೇಳೋದಕ್ಕೆ ನನಗೆ ಕೂಡ ಒಂದು ನನಗಾಗಿರುವಂತ ಅನುಭವನ ಕೂಡ ನಾನು ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ರಾಜಕೀಯದಲ್ಲಿ ಇದ್ದಾಗ ಕೆಲವು ಸುಧಾರಣೆಗಳನ್ನ ಮಾಡ್ಲಿಕ್ಕೆ ಅಥವಾ ಎಲ್ಲೋ ಏನೋ ಒಂದು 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 ಪ್ರಾಬ್ಲಮ್ಸ್ ಇರ್ಬೋದು ಅಥವಾ ಯಾವುದೋ ಒಂದು ಕಷ್ಟದಲ್ಲಿರೋರಿಗೆ ಅದನ್ನ ಸಹಾಯ ಮಾಡ್ಲಿಕ್ಕೆ ಒಂದು ಅವಕಾಶ ಆಗ್ಬೋದು.
ಹ್ಮ್ ಹ್ಮ್
ಹಾಗಾಗಿ ಜೊತೆಗೆ ನಮ್ಮದೇ ಸರ್ಕಾರ ಶಾಸಕರಿದ್ದಾಗ ಅಂತೂ ಬಹಳ ದೊಡ್ಡ ಮಟ್ಟದಲ್ಲಿ ನಾನಂತೂ ಫಸ್ಟ್ ಟೈಮ್ ಇದು ನಮ್ಮ ಸರ್ಕಾರ ನಮ್ಮ ಶಾಸಕರನ್ನ ಒಟ್ಟಿಗೆ ಕೆಲಸ ಮಾಡಿ ಅದೊಂದು ಆ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು ಅಂತ ಹೇಳಿದ್ರೆ ಸಾಕಷ್ಟು ನಮ್ಮಲ್ಲಿ ಸುಮಾರು ಜನ ಬರ್ತಾರೆ, ಏನೆಲ್ಲೋ ತುಂಬಾ ಪ್ರಾಬ್ಲಮ್ಗಳಿರ್ತದೆ, ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಆದಷ್ಟು ಮಟ್ಟಿಗೆ ಸಾಲ್ವ್ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ.
ಹ್ಮ್ ಹ್ಮ್.
ನಮ್ಮ ಕೈಯಲ್ಲಿ ಆದಷ್ಟನ್ನ ನಾವು ಪ್ರಾಮಾಣಿಕ ಮಾಡೋಂಥ ಕೆಲಸನ ಮಾಡ್ಬೋದು. ಹಾಗೆ ಕೆಲವರಿಗೆ ಪಾಪ ತುಂಬಾ ತುಂಬಾ ಪ್ರಾಬ್ಲಮ್ ಇರ್ತಾರೆ, ಸಾಲ್ವ್ ಮಾಡ್ಲಿಕ್ಕೆ ಯಾರು ಈ ತರ ಮಧ್ಯದಲ್ಲಿ ಯಾರೋ ಒಂದು ಸಿಕ್ಕಿದಾಗ ಮಾತ್ರ ಸಾಲ್ವ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲ ಅಂದ್ರೆ ಅವ್ರು ತುಂಬಾ ಸಫರ್ ಆಗ್ತಾರೆ.
ಹೌದು, ಖಂಡಿತ ಹೌದು. ಹ್ಮ್
ಅಂಥದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಅವ್ರಿಗೊಂದು ಸಹಕಾರ ಮಾಡ್ಲಿಕ್ಕೆ ಮಾಡಿದಾಗ ನಮಗೂ ಮನಸ್ಸಿಗೆ ಒಂದು ತೃಪ್ತಿ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹ್ಮ್. ಓಕೆ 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 ರಾಜೇಶ್ ಅವರೇ, ಖಂಡಿತವಾಗ್ಲೂ ನಿಮ್ಮ ಅವಧಿಯಲ್ಲಿ ಏನಂದ್ರೆ ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಒಂದು ಹೊಸ ಕಟ್ಟಡವನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ. ಆ ಆಸೆಗಳು ಕೂಡ ಕೈಗೂಡಲಿ. ಅದ್ರ ಜೊತೆಗೆ ಏನೊಂದು ವಸತಿ ಯೋಜನೆಗೆ ಒಂದು ಸ್ಥಳ ಗುರುತಿಸಿ ಒಂದು ಕಡಿಮೆ ದರದಲ್ಲಿ ಮಡಿಕೇರಿ ಜನತೆಗೆ ಒಂದು ಸೈಟ್ ವಿತರಣೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ. ಆ ಕೆಲಸಗಳು ಕೂಡ ಕೈಗೊಳ್ಳಲಿ. ಮತ್ತೆ ನಿಮ್ಮ ರಾಜಕೀಯ ಭವಿಷ್ಯ ಮುಂದೆ ಉಜ್ವಲವಾಗಿರಲಿ, ಮತ್ತಷ್ಟು ಎತ್ತರಕ್ಕೆ ಬೆಳೀರಿ ಅಂತ ಹೇಳಿ ನಮ್ಮ KODAGU CHANNEL ವತಿಯಿಂದ ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಶುಭ ಹಾರೈಸುತ್ತಾ, ನಮ್ಮೊಂದಿಗೆ ಕೆಲವು ಕ್ಷಣಗಳು ಕೂತ್ಕೊಂಡು ಕೆಲವು ವಿಚಾರಗಳನ್ನ, ಅನುಭವಗಳನ್ನ ತಮ್ಮೊಂದಿಗೆ ಹಂಚ್ಕೊಂಡಿದ್ದೀರಿ. ನಿಮಗೆ ನಮ್ಮೆಲ್ಲ ಚಾನೆಲ್ನ ವೀಕ್ಷಕರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ಓಕೆ ವೀಕ್ಷಕರೇ, ಇದು ನಮ್ಮ ಮಡಿಕೇರಿಯ ನಗರಾಭಿವೃದ್ಧಿ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದ BY Rajesh Yallappa ಅವರ ನುಡಿಗಳು. ಮುಂದಿನ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗ್ತೀನಿ. ಕಾವೇರಿ ನಾಡಿನ ಸಮಗ್ರ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಾ ಇರಿ KODAGU CHANNEL. ವಂದನೆಗಳೊಂದಿಗೆ TJ Praveen Kumar.